Hello friends, welcome back to my channel Roopapravin vlog. ಹೆಂಗದೇರಿ ಎಲ್ಲರೂ? ಆರಾಮದೇರಿ ಅನ್ಕೋತೇನಿ. ಇವತ್ತು ನಾನು ನನ್ನ ಫ್ರೆಂಡ ಪ್ರೀತಿ ಮನೆಗೆ ಬಂದೀನಿ. ಅಲ್ಲಿದ್ದ ಇವತ್ತಿನ ವ್ಲಾಗ್ ಇರ್ತೈತಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದೇವಿ. ಒಂದು ಸ್ವಲ್ಪ ಮನೆಗೆ ಬಂದು ಒಂದು ಸ್ವಲ್ಪ ಅವ್ರ ಮನೆ ಶಿಫ್ಟ್ ಮಾಡ್ಯಾರ ಅಂತ ಹೇಳಿದ್ನಲ್ಲ, ಸ್ವಲ್ಪ ಚೇಂಜ್ ಮಾಡ್ಯಾರ ಅಂತೇಳಿ ನೋಡೇ ಹೋಗ್ಬೇಕಂತೇಳಿ. ಅದ್ರದ್ದು ಇವತ್ತಿನ ಸ್ಪೆಷಲ್ ಲಾಗ. ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ನೋಡ್ರಿ, ನನ್ನ ಫ್ರೆಂಡ್ಸ್ ಎಲ್ಲ ಫೋಟೋ ಅವ್ರು ನೋಡತ್ತಾರ, ತೋರಿಸ್ತೇನೆ ನಿಮಗೆ.
ಎಲ್ಲ ಸೀರೆ ಮ್ಯಾಚಿಂಗ್ ಅದ ಕಲರ್ ಅಂತ ಏನಿಲ್ರ, ಬೇಕಾದ ಕಲರ್ ಉಟ್ಕೊಂಡು ಹೋದ್ರೆ ನಡೀತೈತಿ.
ಹ್ಞೂ.
ಈ ಸಲ ಮದ್ವೆ ಸೀರೆ.
ಇರ್ಲಿ.
ಸೇಮ್ ಹಿಂಗ ನನ್ನ ತವ್ರ ಮನೆ ಮಾಡ್ಸಿದ್ದೆ, ಹಿಂಗೈತೆ ಸೇಮ್ ಅರ್ಶನದ್ದು. ಇವು ಹಿಂಗೆ ಹಸ್ತಾರ ನೋಡ್ರಿ, ಹಿಂಗೆ ನಾನು ಎಲ್ಲ ಹಿಂಗಾಗ್ಯಾವ.
ಚರ್ಚ್ ಚರ್ಚ್, ಹೌದು.
ಸೇಮ್ ಹಿಂಗಾಗ್ಯಾವ ನಮ್ಗೆ.
ನಮ್ಮನ್ನು ಹಿಂಗ ಅಟ್ಯಾಚ್.
ಅಟ್ಯಾಚ ರೀ.
ತಕ್ಕೊಳಕ್ಕೂ ಬರಂಗಿಲ್ಲ, ಏನೂ ಇಲ್ಲ ರೀ.
ಏನು ಮಾಡಕ್ ಬರಂಗಿಲ್ಲ. ವೀರು ಒಮ್ಮೆಲ್ಲ ತೆಗಿಸಿ ದೊಡ್ಡ ಬ್ಯಾ
ಆಮೇಲೆ ರೈಸ್ ರೆಡಿ ಆಗತೈತಿ. ಪಲ್ಯ ಮಾಡಿದಾರು. ಏನು ಪಲ್ಯ ಮಾಡಿದ್ರಿ? ಸೊಪ್ಪು ಪಲ್ಯ. ನನಗಂತೂ ಭಾಳ ಇಷ್ಟ ಆಗ್ತೈತಿ ಅವ್ರ ಪಲ್ಯ. ಸೊಪ್ಪು ಪಲ್ಯ ಭಾಳ ಚಂದ ಮಾಡ್ತಾರೆ. ಏನೂ ಮಾಡಬೇಡ ಅಂತ ಹೇಳಿ ಆದ್ರೂ ಎಲ್ಲ ಮಾಡತ್ತಾರ ರೈಸ್ ಐಟಮರು. ಮಾಡ್ರಿ ಮಾಡ್ರಿ ನೀವು.
ಸ್ವಲ್ಪ ಎಲ್ಲ.
ಹಾಂ ರೀ. ಹಾಂ ರೀ, ವಿಡಿಯೋ ಫೋಟೋ ತೆಗ್ದೆ.
ಊಟ ಮಾಡೋದು.
ಹಾಂ.
ನಾಳೆ ನಿಮ್ಮ ಮನೆ ಬರಪ್ಪ. ಹಿಂಗೈತೆ ಸೇಮ್ ಅರ್ಶನದ್ದು. ಇವು ಹಿಂಗೆ ಹಸ್ತಾರ ನೋಡ್ರಿ, ಹಿಂಗೆ ನಾನು ಎಲ್ಲ ಹಿಂಗಾಗ್ಯಾವ.
ಚರ್ಚ್ ಹೌದು.
ಸೇಮ್ ಹಿಂಗಾಗ್ಯಾವ ನಮ್ಗೆ.
ನಮ್ಮನ್ನು ಹಿಂಗ ಅಟ್ಯಾಚ್.
ಅಟ್ಯಾಚ ರೀ.
ತಕ್ಕೊಳಕ್ಕೂ ಬರಂಗಿಲ್ಲ, ಏನೂ ಇಲ್ಲ ರೀ.
ಏನು ಮಾಡಕ್ ಬರಂಗಿಲ್ಲ.
ಇಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ, ನನ್ನ ಫ್ರೆಂಡ್ಸ್ ಎಲ್ಲ ಫೋಟೋ ನೋಡಾತಿದ್ರು, ಫೋಟೋ ನೋಡಿದ್ರು. ಆಮೇಲೆ ಪ್ರೀತಿ ಊಟಕ್ಕೆ ಹಚ್ಚಿದ್ರು ಎಲ್ಲರಿಗೂ.
ನಾ ಹೇಳೇನ್ಲ
ಇದು ಬಜ್ಜಿ, ಪಲಾವ ಮತ್ತು ಕೋಸಂಬರಿ, ಜಾಮೂನ. ಎಲ್ಲರೂ ಕೂತು ಊಟ ಮಾಡಿ.
ಮೊದಲ್ ನಾ ಹೋಗ್ತೀನಿ ಇವ್ರ ಮನಿಗ್, ಫ್ರೀ ಇದ್ದಾಗಿದ್ದಾಗ ಗಾಡಿ ತಗೊಂಡ್ ಭಾಳ ಹೋಗ್ತೀನಿ.
ಅವ್ರ ಮನೆ ಸ್ವಲ್ಪ ಭಾಳ ದೂರ ಆಗ್ಬಿಟ್ಟೈತಿ ಈಗ, ಒಂದು ಸ್ವಲ್ಪ ಹೋಗೋಕ್ಕಾಗೋದಿಲ್ಲ ಬೇಗ ಬೇಗ. ನಾವು ಹೋಗ್ಬೋದು ಯಾವಾಗಾದರೂ, ಆದರೂ ಸ್ವಲ್ಪ ಈಗ ಮಳೆಯಾರು ಐತನ ಅಂತಲೇ ಹೋಗೇ ಇಲ್ಲ. ಆಮೇಲೆ ವಿನಾನ್ ಬಿಟ್ಟು ತೇಜು ಅವ್ರ ಮಗ ಬಂದಿದ್ರು, ಅವ್ರು ಕರ್ಕೊಂಡು ಬರಕ ಬಂದ್ರೆ ಮನೆಗೆ. ತೇಜು ಅವರು ನನ್ನ ಬಿಟ್ಟರು, ಮನೆಗೆ ಕರ್ಕೊಂಡು ಬಂದ.
ಲಾಕ್ ನಡ್ದೈತಿ ಇಲ್ಲಿ.
ಎಲ್ಲರೂ ಕೂಡ್ಸಿ ಮತ್ತು ಮನೆಗೆ ಬಂದ್ವಿ 4 ಗಂಟೆಗೆ. 12 ಗಂಟೆಗೆ ಹೋಗಿದ್ವಿ, ಯಾಕಂದ್ರೆ ಭಾಳ ದಿವಸ ಹೇಳತ್ತಿದ್ರು ಅವ್ರು, ಮನೆ ಹೊಸಾದ ಮನೆ ಐತಿ ನೋಡಕ್ಕೆ ಬರ್ರಿ ಅಂತೇಳಿ. ಅದಕ್ಕೆಲ್ಲ ಕೂಡ್ಸೆ ಹೋಗಿ ಎಲ್ಲರೂ ಊಟ ಮಾಡಿ ಎಲ್ಲರೂ ಕೂಡ್ಸಿ ರಿಟರ್ನ್ ಆದ್ವಿ ಮನೆಗೆ.
ಹೋಗ್ತಿರ್ತೀವಿ.
ಇಲ್ಲ, ಇವನ್ ಬರ್ಡೇ ಐತ್ಲ.
ಕ್ಯಾನ್ಸಲ್ ಅಂದ್ರಲ್ಲ.
ಮತ್ತು ಆಮೇಲೆ ನಾ ಸಾಯಂಕಾಲ ಹೂ ತರಕ್ಕೆ ಹೋಗಿದ್ನಿ. ಸ್ವಲ್ಪ ಹೂವು ಮತ್ತು ಉಳ್ಳಾಗಡ್ಡಿ, ಬಟಾಟೆ ಎಲ್ಲ ಬೇಕಾಗಿತ್ತು. ಅದಕ್ಕೆ ಅರ್ಜೆಂಟ್ ಬೇಕಾಗಿತ್ತಲ್ಲ ಅಂತಲೇ ಹೋಗಬೇಕಾಯ್ತು ಸಾಯಂಕಾಲ. ನಾನು ನಮ್ಮ ತಮ್ಮನ ಮಿಸ್ಸಸ್ ಹೋಗಿ ಗಾಡಿ ಮ್ಯಾಗ ಸ್ವಲ್ಪ ಗಿರ್ಣಿ ಏನು ತೊಗೊಳ್ದಿತ್ತು, ಹಿಟ್ಟು ಬೀಸಾಕಿಟ್ಟಿದ್ನಿ, ಅದನ್ನು ತೊಗೊಂಡೆ. ಹೂ ಎಲ್ಲ ತೊಗೊಂಡು, ಗುರುವಾರ ಐತಲ್ಲ, ಅದಕ್ಕೆ ಹೂ ಬೇಕಂತೇಳಿ ಹೂ ತೊಗೊಳತ್ತೀನಿ ಅಜ್ಜಿ ಕಡೆ. ಸಾಯಿಬಾಬಾ ಗುಡಿ ಮುಂದೆ ಅಜ್ಜಿ ಕುಂಡಿರ್ತಾರೆ. ಅಜ್ಜಿ ಫುಲ್ ತಂಪಿತ್ತಲ್ಲ, ಫುಲ್ ಪ್ಯಾಕ್ ಆಗಿ ಕೂತಿದ್ರು. ಇಷ್ಟ ಇವತ್ತಿನ ವ್ಲಾಗ ಫ್ರೆಂಡ್ಸ್. ಇವತ್ತೊಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದ. ಯಾಕಂದ್ರೆ ಭಾಳ ದಿವ್ಸದ ಮ್ಯಾಗೆಲ್ಲ ಫ್ರೆಂಡ್ಸ್ ಕೂಡಿ ಊಟ ಮಾಡಿದ್ವಿ, ಕುಂತ್ವಿ. ಹಿಂಗೆ ಮೊದಲೆಲ್ಲ ನಡೀತಿತ್ತು, ಆಗ್ತಿತ್ತು. ಆದರೆ ಈಗೆಲ್ಲ ಹಂಗೆ ಆಗವಲ್ತಾಗೈತಿ. ಎಲ್ಲರೂ ತಮ್ಮ ತಮ್ಮ ಇದ್ರನಾಗ ಬ್ಯುಸಿ ಆಗಿಬಿಟ್ಟಾರ ಈಗ. ಮೊದಲ ಸಣ್ಣವರಿದ್ದಾಗ ಎಲ್ಲರೂ ಹೋಗ್ತಿದ್ವಿ, ಈಗ ಹೋಗೋಕ್ಕೂ ಆಗವಲ್ತು. ಈಗ ನಮ್ಮ ಸಂಬಂಧ ಟೈಮ್ ಹೆಚ್ಚು ಸಿಗವಲ್ತಾಗೈತಿ. ಸಾಯಂಕಾಲ ಅಷ್ಟು ಪಲ್ಯ ತರಕ್ಕೆ ಹೋದಾಗರು ಎಲ್ಲರೂ ಕೂಡಿ ಹೋಗ್ತೀವಿ. ಅಷ್ಟು ಒಂದು ಅರ್ಧ ತಾಸು ತಾಸು ಒಂದು ಸ್ವಲ್ಪ ಮಾತಾಡಿ ಬಂದುಬಿಡ್ತೀವಿ. ಬಂದು ಅಡುಗೆ ಮಾಡೋದು ಅದೆಲ್ಲ ಇರ್ತೈತೆ ಅಂಥೇಳಿ ಬೆಳಗ್ಗೆ ಟೈಮ್ನಾಗ ಕೂಡೋದು ಆಗವಲ್ತು.
ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರಲ್ಲ ಎಲ್ಲರೂ ನಂದು, ಅವರಿಗೆಲ್ಲ ತುಂಬ thanks friends. ಹಿಂಗೆ ನನ್ನ ಲಾಗ್ ನೋಡ್ಕೋತೀರಿ, ನನಗೆ ಎಂಕರೇಜ್ ಮಾಡ್ಕೋತೀರಿ. ನಾನು ಹೆಚ್ಚು ಹೆಚ್ಚು ಲಾಗ್ ಹಾಕ್ತೀನಿ. ಇನ್ನೂ ಹೆಚ್ಚು ಸ್ವಲ್ಪ ಈಗ ಒಂದಿಷ್ಟು ಇದನ್ನು ಸ್ವಲ್ಪ ಪ್ರಾಬ್ಲಮ್ ಐತಿ, ಅದು ಹೆಚ್ಚು ಚಲೋ ಮಾಡೋಕ್ಕಾಗವಲ್ತ, ಹೊರಗೆ ಹೋಗೋಕ್ಕಾಗವಲ್ತ. ಮತ್ತು ಹೆಚ್ಚು ಚಲೋ ಚಲೋ ಲಾಗ್ ಕೊಡ್ತೇನೆ. Take care, bye bye friends, thank you for watching.